ಭಾರತೀಯ ಜನತಾ ಪಕ್ಷದವರು ಕೇವಲ ಟಿವಿಯಲ್ಲಿ ದೇವರನ್ನು ತೋರಿಸುತ್ತಾರೆ, ನಾವು ದೇವಾಲಯಗಳಿಗೆ ಹೋಗಲು ಉಚಿತ ಪ್ರಯಾಣದ ಅವಕಾಶ ಕಲ್ಪಿಸಿದ್ದೇವೆ ಎಂದು ಸಚಿವ ಸಂತೋಷ್ ಲಾಡ್ ಹೇಳಿದರು. ಧಾರವಾಡದ ಕೆಸಿಡಿ ಮೈದಾನದಲ್ಲಿ ಗ್ಯಾರಂಟಿ ಫಲಾನುಭವಿಗಳ ಸಮಾವೇಶದಲ್ಲಿ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟ ನಮ್ಮ ಸಿದ್ದರಾಮಯ್ಯ ಪರ ನೀವು ಇರಬೇಕೋ ಬೇಡವೋ, ಅದಕ್ಕೆ ತಾವು ಬೆಂಬಲ ಕೊಡಬೇಕು ಎಂದು ಫಲಾನುಭವಿಗಳಲ್ಲಿ ಮನವಿ ಮಾಡಿದರು. ಧಾರವಾಡ ನಗರದ ಕೆಸಿಡಿ ಮೈದಾನದಲ್ಲಿ 5 ಗ್ಯಾರಂಟಿ ಯೋಜನೆ ಫಲಾನುಭವಿಗಳ ಸಮಾವೇಶಕ್ಕೆ ದೀಪ ಬೆಳಗುವ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಸಂತೋಷ್ ಲಾಡ್, ಬಿಜೆಪಿಯವರು ಕೇವಲ ಟಿವಿಯಲ್ಲಿ ದೇವರನ್ನು ತೋರಿಸುತ್ತಾರೆ. ನಮ್ಮ ಸರ್ಕಾರ ದೇವಸ್ಥಾನಗಳಿಗೆ ಉಚಿತವಾಗಿ ಹೋಗಲು ಅವಕಾಶ ಮಾಡಿಕೊಟ್ಟಿದೆ. ನಿಮಗೆ 5 ಕೆಜಿ ಅಕ್ಕಿ ಸಿಗುತ್ತಿದೆ. ಅಕ್ಕಿ ಬದಲಿಗೆ ದುಡ್ಡು ಬರುತ್ತಿದೆ. ಯಾರೂ ಹಸಿವಿನಿಂದ ಬಳಲಬಾರದು ಅಂತ ಕಾರ್ಯಕ್ರಮ ತಂದಿದ್ದೇವೆ. ಇದು ಬಿಜೆಪಿ ಗ್ಯಾರಂಟಿ ಅಲ್ಲ, ಕಾಂಗ್ರೆಸ್ ಸರ್ಕಾರದ ಕಾರ್ಯಕ್ರಮ. 9 ವರ್ಷಗಳಿಂದ ಬಿಜೆಪಿಯವರು ಪ್ರಚಾರ ಮಾಡಲಿಲ್ಲ. ನಮ್ಮ ಗ್ಯಾರಂಟಿಗಳು ಬರುತ್ತಿದ್ದಂತೆ ಆ ಹೆಸರು ಕಾಪಿ ಮಾಡಿ ಮೋದಿ ಗ್ಯಾರಂಟಿ ಎನ್ನುತ್ತಿದ್ದಾರೆ. ಇತಿಹಾಸವನ್ನು ಸುಳ್ಳು ಹೇಳುವ ಕೆಲಸ ಆರಂಭವಾಗಿದೆ ಎಂದರು.
ಯೋಜನೆ ಶಕ್ತಿ ಯೋಜನೆ ಪ್ರಾರಂಭ ಆದಾಗ್ಲಿಂದ ಯಾರ್ಯಾರು ಎಷ್ಟೆಷ್ಟು ದೇವಸ್ಥಾನಕ್ಕೆ ಹೋಗಿರಿ ಸ್ವಲ್ಪ ಕೈ ಎತ್ತಮ್ಮ. ಎಲ್ಲರೂ ಹೋಗಿರಲ್ಲ ದೇವಸ್ಥಾನಗಳಿಗೆ? ಬಿಜೆಪಿಯವರು ಕೇವಲ ಟಿವಿಗಳಲ್ಲಿ ದೇವರನ್ನು ತೋರಿಸ್ತಾರೆ, ಆದ್ರೆ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ ಕರ್ನಾಟಕದ ರಾಜ್ಯದ ಎಲ್ಲ ಮಕ್ಕಳಿಗೆ, ಎಲ್ಲ ದೇವರ ಗುಡಿಗಳಿಗೆ ಉಚಿತವಾಗಿ ಹೋಗ್ತಕ್ಕಂಥ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಈ ಸಂದರ್ಭ ಕೇಳಕ್ಕೆ ಇಚ್ಛೆ ಬಯಸ್ತೇನೆ. ಇದು ಬಿಜೆಪಿ ಗ್ಯಾರಂಟಿ ಅಂತ ಹೇಳಿ ಇತ್ತೀಚೆಗೆ ಪ್ರಾರಂಭ ಮಾಡಿದ್ದಾರೆ. 9 ವರ್ಷದಲ್ಲಿ ಯಾವತ್ತು ಅದರ ಬಗ್ಗೆ ಪಬ್ಲಿಸಿಟಿ ಮಾಡಿಕೊಳ್ಳಿಲ್ಲ. ನಮ್ಮ ಗ್ಯಾರಂಟಿಗಳು ಯಾವಾಗ ಗಟ್ಟಿಯಾಗಿ ನಮಗೆ ಚುನಾವಣೆಯಲ್ಲಿ ನಮಗೆ ಗೆಲುವನ್ನು ಸಾಧನೆ ಆಯಿತು, ಇವತ್ತು ಆ ಹೆಸರನ್ನು ನೀವು ಕಾಪಿ ಮಾಡಿ ಮೋದಿ ಗ್ಯಾರಂಟಿ ಅಂತ ಹೇಳ್ತಿದ್ದೀರಿ. ನೀವು 80 ಕೋಟಿ ಜನಕ್ಕೆ ಏನು ಅಕ್ಕಿಯನ್ನು ಕೊಡ್ತಾ ಇದ್ದೀರಿ ಮೋದಿ ಸಾಹೇಬ್ರೆ, ಬಿಜೆಪಿ ಮುಖಂಡ್ರೆ, ಅದು ನಿಮ್ಮ ಕಾರ್ಯಕ್ರಮ ಅಲ್ಲ, ಅದು ನಮ್ಮ ಕಾಂಗ್ರೆಸ್ಸಿನ UPA ಸರ್ಕಾರದ ಕಾರ್ಯಕ್ರಮ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇಲ್ಲಿ ಬಿಜೆಪಿ ಅವ್ರದ್ದು ಒಂದು ಹುನ್ನಾರ ಇದೆ. ಏನು ಹುನ್ನಾರ ಗೊತ್ತಾ? ಹೆಂಗೋ ಮಾಡಿ ಸಿದ್ದರಾಮಯ್ಯನ ಸರ್ಕಾರ ಕೆಡಬೇಕು. ಏನ್ ಮಾಡ್ಬೇಕು? ಸಿದ್ದರಾಮಯ್ಯನ ಸರ್ಕಾರ ಕೆಡಬೇಕು. ಯಾಕೆ ಕೆಡಬೇಕು? 58,000 ಕೋಟಿ ಕರ್ನಾಟಕ ಸರ್ಕಾರದ ದುಡ್ಡನ್ನ ಮನೆ ಮನೆಗೆ ಬಡವರು ಮುಟ್ಟಿಸ್ಬಿಟ್ಟಿದ್ದಾರೆ. 58,000 ಕೋಟಿ. ಅವ ತಾಯಿ ಹೇಳಬೇ, ಬಾಯ್ಬಿಟ್ಟು ಹೇಳಬೇ, 58,000 ಕೋಟಿ ಎಷ್ಟು? 58,000 ಕೋಟಿ ಕರ್ನಾಟಕ ರಾಜ್ಯದ ಬೊಕ್ಕಸಿನಿಂದ ನೇರವಾಗಿ ಪ್ರತಿ ಬಡವ ಕುಟುಂಬಗಳಿಗೆ ಮನೆಗೆ ದುಡ್ಡು ಮುಟ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಅವ್ರನ್ನ ಈ ಸರ್ಕಾರ ಬೀಳಿಸ್ಬೇಕಂತ ಹೇಳಿ ಬಹಳಷ್ಟು ಹುನ್ನಾರ ಮಾಡ್ತಿದ್ದಾರೆ. ಅದಕ್ಕೆ ನೀವೆಲ್ಲ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು ನೀವೆಲ್ಲರೂ? ಎಲ್ಲರೂ ಸಿದ್ದರಾಮಯ್ಯ ಪರವಾಗಿ ಇರ್ಬೇಕ ಬೇಡ? ಇರ್ಬೇಕ ಬೇಡ? ನಮ್ಮ ಸರ್ಕಾರದ ಪರವಾಗಿ ಇರ್ಬೇಕ ಬೇಡ ನೀವೆಲ್ಲರೂ? ಅದಕ್ಕೆ ಜೋರಾಗಿ ಕೈ ಎತ್ರಿ ಎಲ್ಲರೂ. ಎಲ್ಲರೂ ಸನ್ಮಾನ್ಯ ಸಿದ್ದರಾಮಯ್ಯ ಪರವಾಗಿ. ಸಿದ್ದರಾಮಯ್ಯ ನೋಡ್ತಾ ಟಿವಿಯಲ್ಲಿ ನಿಮ್ಮೆಲ್ಲರಿಗೆ ಎಲ್ಲರೂ ಸಿದ್ದರಾಮಯ್ಯ ಅವ್ರನ್ನ ಆಶೀರ್ವಾದ ಮಾಡಬೇಕು, ಅವ್ರ ಪರವಾಗಿ ನೀವು ಗಟ್ಟಿಯಾಗಿ ಇರ್ಬೇಕಂತ ತಮ್ಮನ್ನೆಲ್ಲರಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೀನಿ.
ಸಮಾವೇಶದಲ್ಲಿ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು, ಪೊಲೀಸ್ ಆಯುಕ್ತೆ ರೇಣುಕಾ ಸುಕುಮಾರ್, ಪಾಲಿಕೆ ಆಯುಕ್ತ ಡಾಕ್ಟರ್ ಈಶ್ವರ್ ಉಳ್ಳಾಗಡ್ಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. 9 live news, Dharwad.